ಏನಂದ್ರೆ ನಾವೇ ಮುಂಚೆನೆ ಪ್ಲಾನ್ ಮಾಡ್ಕೊಂಡಿದ್ವಿ ಇದನ್ನ ಚಂದನ್ ಶೆಟ್ಟಿನೇ ಹಾಡ್ಬೇಕು ಅಂತ. ಅಂದ್ರೆ ಇವಾಗ ಒಂದು ರೆಫರೆನ್ಸ್, ನಾನು ಯೂಶುವಲ್ ಆಗಿ ರೆಫರೆನ್ಸ್ ತಗೊಳಲ್ಲ. ಈ ವಿಜಯ್ ಪ್ರಕಾಶ್ ಅವ್ರ ಹಾಡು ಮಾತ್ರ ತುಂಬಾ ಡಿಫ್ರೆಂಟ್ ಆಗಿತ್ತು.
ಶಶಿ, ಹಿಂದಿನ ಪ್ರೆಸ್ ಮೀಟ್ ಎಲ್ಲೇ ಹೋದ್ರೂ ನಿಮ್ಮ ಪೋರ್ಷನ್ಸ್ ಅಷ್ಟೇ ಹೈಲೈಟ್ ಮಾಡ್ತಾರೆ. ಅಂದ್ರೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಬಗ್ಗೆ ಜಾಸ್ತಿ ಚರ್ಚೆ ಆಗ್ತಿದೆ, ಹಾಡುಗಳ ಬಗ್ಗೆ ಚರ್ಚೆ ಆಗ್ತಿದೆ. ಸೊ ತುಂಬಾ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳಿಗೆ ಹಾಡಿದಿರಿ, ಮ್ಯೂಸಿಕ್ ಕಂಪೋಸ್ ಮಾಡಿದಿರಿ. ಸೊ ಹೊಸ ಒಬ್ಬ ನ್ಯೂ ಕಮರ್ ಸಿನಿಮಾಗೆ ಮಾಡೋದು ನಿಮ್ಗೆ ಚಾಲೆಂಜಿಂಗ್ ಏನ್ ಅನ್ಸಿರಲ್ಲ ಅಂತ ನನ್ನ ಒಪಿನಿಯನ್. ನೀವ್ ಹೇಳ್ಬೇಕು, khadima ಚಾಲೆಂಜಿಂಗ್ ಆಗಿತ್ತಾ ಅಥವಾ ಆಸ್ ಯೂಶುವಲ್ ಜನರಲ್ ಪ್ಯಾಟರ್ನ್ ಅಥವಾ ಹೇಗೆ ಅಂತ?
ಯೂಶುವಲ್ ಆಗಿ ನನ್ಗೆ ನಾನು ಇವಾಗ ಮಾಡಿರ್ ಮಾಡಿರುವಂತಹ ಸಿನಿಮಾಗಳಲ್ಲಿ ನನಗೆ ಆಕ್ಚುಲಿ ಅಷ್ಟು ಅದು ಚಾಲೆಂಜಿಂಗ್ ಆಗಿ ಅನಿಸಿರ್ಲಿಲ್ಲ.
ಓಕೆ
ಬೇರೆ ಇವಾಗ ಗೌಳಿ ಆಗಿರ್ಲಿ, ಮತ್ತೊಂದಾಗಿರ್ಲಿ, ಮಗದೊಂದಾಗಿರ್ಲಿ, ಇವಾಗ ಮುಂಬರುವಂತಹ ಸಿನಿಮಾಗಳಾಗಿರ್ಲಿ, khadima ನನ್ಗೆ ತುಂಬಾ ಚಾಲೆಂಜಿಂಗ್ ಅನಿಸ್ತು. ಯಾಕೆ ಅಂತಂದ್ರೆ ಇವರು ಅಂದ್ರೆ ಫಸ್ಟ್ ಇದ್ದಿದ್ದಂತಹ ಒಂದು ಟೀಮೇ ಬೇರೆ ಇತ್ತು, ಅದು ಸಿಚುಯೇಷನ್ ಅಷ್ಟೆಲ್ಲ ಸೆಟ್ ಆಗ್ತಿರ್ಲಿಲ್ಲ. ಹೊಸದಾಗಿ ಶುರುವಾದಾಗ ಸಿಚುಯೇಷನ್ಸ್ ಟೈಟ್ ಆಯ್ತು.
ಓಕೆ
ಅಂದ್ರೆ ನಮ್ಗೆ ಆಪ್ಷನ್ಸ್ ಇರ್ಲಿಲ್ಲ. ಅಂದ್ರೆ ಇವಾಗ ಒಂದು ರೆಫರೆನ್ಸ್, ನಾನು ಯೂಶುವಲ್ ಆಗಿ ರೆಫರೆನ್ಸ್ ತಗೊಳಲ್ಲ ಯಾವ ಸಿನಿಮಾಗಳಿಗೂ. ಸಾಂಗ್ಸ್ ರೆಫರೆನ್ಸ್ ತಗೊಂಡ್ರೆ ಅದೇ ಶೈಲಿ ನಮ್ಗೆ ಬರುತ್ತೆ ಅನ್ನೋದಕ್ಕೆ ಅಂತ. ಈ ಸಿನಿಮಾದಲ್ಲಿ ಏನು ಅಂದ್ರೆ ಇವ್ರು ಮುಂಚೆನೆ ಫಿಕ್ಸ್ ಆಗಿದ್ರು. ಇವಾಗ ಇಂಟ್ರೊಡಕ್ಷನ್ ಸಾಂಗ್ ಅಂದ್ರೆ ಒಂದು ತುಂಬಾ ವಿಜೃಂಭಣೆ ಬೇಕು, ಒಂದು ಆಡಂಬರ ಬೇಕು, ಇದನ್ನ ಹಾಡು. ಮತ್ತೆ ನಾನು ಇನ್ನೊಂದೇನಂದ್ರೆ ಇದನ್ನ ಆಕ್ಚುಲಿ ನಾವು ಸಾಂಗ್ ಕಂಪೋಸಿಂಗ್ ಗಿಂತ ಮುಂಚೆ ಸಿಂಗರ್ಸ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ವಿ. ಸೊ ಇಂಥ ಸಿಂಗರ್ಗೆ ಈ ತರಾನೇ ಕಂಪೋಸಿಂಗ್ ಮಾಡ್ಬೇಕು, ಅವ್ರಿಗೆ ಇದೇ ಇದೇ ಆದಂತಹ ಒಂದು ಪಿಚ್ ಇರುತ್ತೆ. ತುಂಬಾ ಒಂದ್ ಸ್ವಲ್ಪ ಚಾಲೆಂಜಿಂಗ್ ಆಗಿ ಅನ್ನಿಸ್ತು. ಆಮೇಲೆ ತಂಡ ಸಖತ್ತು ಟೈಟ್ ಇರೋದ್ರಿಂದ, ಅಂದ್ರೆ ಅವ್ರಿಗೆ ನಾಲೆಜಬಲ್ ಪರ್ಸನ್ಸ್ ಎಲ್ರು, ಇವಾಗ ಸಂಗೀತದ ಬಗ್ಗೆ ಗೊತ್ತಿದ್ದಂಥವ್ರು. ಇವಾಗ ನನ್ನ ಬ್ರದರ್ ಚಂದನ್ ಅವ್ರಿಗೇನೆ ಏನಂದ್ರೆ ಇವಾಗ ಅವ್ರಿಗೆ ಬೇಸಿಕಲಿ ಆತ ಅಂದ್ರೆ ಎಲ್ಲೂ ಡ್ಯಾನ್ಸ್ ಕ್ಲಾಸ್ ಹೋಗದೆ ಇದ್ರು ಒಂದು ಡ್ಯಾನ್ಸ್ ಅಂದ್ರೆ ಬೇಸಿಕ್ ಅಪ್ಪು ಫ್ಯಾನ್. ಸೊ ಅವರ ಫ್ಯಾನ್ಸ್ ಅಂದ್ರೆ ಆಬ್ವಿಯಸ್ಲಿ ಅವ್ರಿಗೆ ಡ್ಯಾನ್ಸ್ ಅನ್ನೋದೊಂದು ನೋಡ್ತಾ ನೋಡ್ತಾನೆ ಕಲ್ತಿರ್ತಾರೆ ಅನ್ನೋದೊಂದು. ಸೊ ಹಂಗಾಗಿ ಏನಂದ್ರೆ ಪ್ರತಿಯೊಂದು ಹಂತದಲ್ಲೂ ಆಮೇಲೆ ನಮ್ಮ ಆ, ಭೀಮೇಶ್ ಬಾಬು ಅವರು ಎಲ್ಲರಂದ್ರೆ ಎಲ್ಲರನ್ನೂ ಒಪ್ಸೋದು ಸಖತ್ ಚಾಲೆಂಜಿಂಗ್ ಆಗಿತ್ತು. ಇಲ್ಲಿ ಹೆಂಗ್ ಸ್ಟಾರ್ಟಿಂಗ್ ಹೆಂಗಾಗ್ತಿತ್ತು ಅಂತಂದ್ರೆ ಅರೇಂಜ್ಮೆಂಟ್ಸ್ ವಿಚಾರದಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಆಯ್ತು. ಅರೇಂಜ್ಮೆಂಟ್ಸ್ ಒಬ್ರಿಗೆ ಇಷ್ಟ ಆದ್ರೆ ಇನ್ನೊಬ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಒಮ್ಮತದಲ್ಲಿ ಒಂದೇ ಓಟ್ ಬರಬೇಕು ಅನ್ನೋದಕ್ಕೆ ಸ್ವಲ್ಪ trial and error trial and error ಮಾಡಿ ಆಮೇಲೆ ಬಂದಂತಹ ಔಟ್ಪುಟ್ ಇದು ಸಾಂಗ್ಸ್ಗಳೆಲ್ಲ.
ಓಕೆ
ಸಖತ್ ಅಂದ್ರೆ ತುಂಬಾ ಓವರ್ ಚಾಲೆಂಜಿಂಗ್ ಅಂತಲ್ಲ, ಬಟ್ ಒಂಥರ ಡಿಫ್ರೆಂಟ್ ಚಾಲೆಂಜಸ್ ಇದ್ರಲ್ಲಿ ನಾನು ಫೇಸ್ ಮಾಡಿದೆ, which was very good actually.
Okay ಆ ಸಿಕ್ಸ್ ಸಾಂಗ್ಸ್ ಏನೋ ಅಂತ ಹೇಳಿದ್ರು, five Okay, ಅದು ಬಿಟ್ ಸಾಂಗ್ ಆದ್ರೆ ಅಲ್ಲಿ ಟೋಟಲ್ ಸಿಕ್ಸ್ ಆಗುತ್ತೆ.
Five songs, one bit song.
ಜಾನರ್ಸ್ ಅಂತ ಬಂದಾಗ ಏನಾದ್ರು ವೆರೈಟಿಯಾಗಿ ಟ್ರೈ ಮಾಡಿದ್ದೀರಾ ಸರ್? ಇಲ್ಲಿವರೆಗೂ ಮಾಡದೇ ಇರೋಂಥದ್ದು ಎಕ್ಸ್ಪೆರಿಮೆಂಟ್ ಏನಾದ್ರು ಈ ಹಾಡ್ ಈ ಸಿನಿಮಾ?
ಹಾ, ಏನಂದ್ರೆ ಒಂದು ಸಾಂಗ್ ವಿಜಯ್ ಪ್ರಕಾಶ್ ಅವ್ರು ಹಾಡಿರುವಂತಹ ಒಂದು ಹಾಡು ಮಾತ್ರ ತುಂಬಾ ಡಿಫ್ರೆಂಟ್ ರಿದಮ್ ಪ್ಯಾಟರ್ನ್ ಅಲ್ಲಿ ಇದೆ. ಅಂದ್ರೆ ಇವಾಗ ನಮ್ಮ ರೆಗ್ಯುಲರ್ ಪ್ಯಾಟರ್ನ್ ಬಂದು ಸ್ವಲ್ಪ ಅಂದ್ರೆ ಒಂದು ಫೋರ್ ಫೋರ್ ಅಲ್ಲಿ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ಅದು ನಮ್ಮ ಟೈಮ್ ಕೋಡ್ ಫೋರ್ ಫೋರ್ ಅಥವಾ ಟೂ ಫೋರ್ ಎರಡು ಸೇಮೇನೆ, ಅದ್ರಲ್ಲಿ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಬಟ್ ಈ ವಿಜಯ್ ಪ್ರಕಾಶ್ ಅವ್ರ ಹಾಡು ಮಾತ್ರ ತುಂಬಾ ಡಿಫ್ರೆಂಟ್ ಆಗಿತ್ತು. ಟ- ನಮ್ಮ ಟೈಮ್ ಪ್ಯಾಟರ್ನ್ ಅಷ್ಟೇನೆ ಅಂಡ್ ರಿದಮ್ ಇದನ್ನು ತುಂಬಾನೇ ಚೆನ್ನಾಗಿತ್ತು. ಅಂಡ್ ಅರೇಂಜ್ಮೆಂಟ್ಸ್ ನಮ್ಮ ಈ ಜಾಝಿ ಫಾರ್ಮ್ಯಾಟ್, ಒಂದು ಜಾಸ್ ಜಾನರ್ ನಮ್ಗೆ ಏನ್ ಬರುತ್ತೆ ಆ ಜ- ಆ ಜಾನರ್ ನಾವು ಮಾಡಿದ್ದು ತುಂಬಾ ಅದು ಒಂಥರ ಟ್ರೈಲ್ ಅಂಡ್ ಅದು ಕೇಳಿದ ತಕ್ಷಣನೇ ಇಡೀ ತಂಡಕ್ಕೆ ಇಷ್ಟ ಆಗೋಯ್ತು ಆ ಸಾಂಗ್. ನಮ್ಮ ಪ್ರೊಡ್ಯೂಸರ್ ಮೇಡಮ್ ಹೇಳ್ಬಿಟ್ರು ಇದನ್ನ ಫಸ್ಟೇ ಲಾಕ್ ಮಾಡ್ಕೊಂಬಿಡಿ ಅಂತ ಅಂದ್ಬಿಟ್ಟು. ಅಂಡ್ ನಮ್ಮ ಅಣ್ಣಂಗೂ ಬಹಳ ಇಷ್ಟ ಆಯ್ತು. ಎಲ್ಲ ಟೀಮ್ ಅಂದ್ರೆ ಇಲ್ಲಿ ಹೆಂಗಾಗ್ತಿತ್ತು ಅಂದ್ರೆ ಸ್ಟಾರ್ಟಿಂಗ್ ಒಂಥರ ಆ, ಒಂದು ಎರಡು ಮೂರು ದಿನ ಅಷ್ಟೇನೆ ನಾವು ತಗೊಂಡಿದ್ದು. ಆಮೇಲೆ ಮೋರ್ ದನ್ ಒಂದ್ ಫ್ಯಾಮಿಲಿ ತರ ಆಗೋದ್ವಿ. ಆ, ಫ್- ಕಿತ್ತಾಟ ಅಂತೂ ರಾಬಾರಿ ಬಿ ಫುಲ್ಲು ಆ ಲೆವೆಲ್ ಅಲ್ಲೆಲ್ಲ ಕಿತ್ತಾಟಗಳು ಅಂದ್ರೆ ಏನಿಲ್ಲ, ಹೆಲ್ದಿ ಕಿತ್ತಾಟಗಳು, ಬರ್ಬೇಕು ಔಟ್ಪುಟ್ ಬರ್ಬೇಕು ಅನ್ನೋ ಲೆವೆಲ್ಗೆ ಅಷ್ಟು ಬಹಳ ಸಖತ್ತಾಗಿತ್ತು ಒಂಥರ ಮಜಾ. ಸ್ಟಾರ್ಟಿಂಗ್ ಜರ್ನಿನೇ ಟೇಕ್ ಆಫ್ ಏನೇ ತುಂಬಾ ಚೆನ್ನಾಗಾಯ್ತು.
ಯಾರ್ಯಾರು ಹಾಡಿದರೆ ಪರ್ಸನಲಿ ನಿಮ್ಗೆ ಯಾವ ಸಾಂಗ್ ಇಷ್ಟ ಆಯ್ತು ಈ ಸಿನಿಮಾದಲ್ಲಿ?
ಹಾ, ಇದು ಆಕ್ಚುಲಿ ಕೆಲವು ಅಂದ್ರೆ ಒಂದು ಪ್ಯಾಥೋ ಸಾಂಗ್ ಇದೆ ಇದರಲ್ಲಿ, ಅದು ನನ್ನ ಮೋಸ್ಟ್ ಫೇವ್ರೇಟ್ ನನಗೆ ಇದರಲ್ಲಿ. ಸಮಯದ ತೇರು ಎಳೆಯುವರು ಯಾರು ಅಂತ ತುಂಬಾ ಅದ್ಭುತವಾಗಿ ಬಂದಿದೆ. ಅದು ವಾಸುಕಿ ವೈಭವ್ ಹಾಡಿರೋದು. ಆ, ವಿಜಯ್ ಪ್ರಕಾಶ್ ಅವರು ಒಂದು ಹಾಡು ಹಾಡಿದ್ದಾರೆ, ನಾನೊಂದು ಹಾಡು ಹಾಡಿದ್ದೀನಿ. ಯಾಸಿನ್ ನಿಸಾರ್ ಅಂತ ನಮ್ಮ ಆ, ಪರಭಾಷಾ ಮ- ಹಾಗೂ ನಮ್ಮ ಲೆಕ್ಕಕ್ಕೆ ಒಂಥರ ನಮ್ಮ ಕನ್ನಡದವರೇನೆ. ಸೊ ಅವರೆಲ್ಲ ಹಾಡಿರುವಂತಹ ಹಾಡುಗಳು. ಆ, ಆಮೇಲೆ ಆ, ನಮ್ಮ chandanshetty ಹಾಡಿದ್ದಾರೆ, ಇಂಟ್ರೊಡಕ್ಷನ್ ನೀವೆಲ್ಲ ಕೇಳ್ದ ಹಾಗೆ ಅದು. ಅನುರಾಧ ಭಟ್ ಅವರು ಹಾಡಿದ್ದಾರೆ, ತುಂಬಾ ಅದ್ಭುತವಾಗಿತ್ತು ಎಲ್ಲ ಒಂದು. ಆಮೇಲೆ ಆ ಬಿಟ್ ಸಾಂಗ್ ನ ನಾನೇ ಹಾಡಿದ್ದೀನಿ. ಅದೇನಂದ್ರೆ ಅದು ಆಕ್ಚುಲಿ ಅದು ಟ್ರಯಲ್ ಅಂಡ್ ಎರರ್ ಅಂತ ಹೇಳ್ಬೋದು. ಅಂದ್ರೆ ಜಾಸ್ತಿ ಅರೇಂಜ್ಮೆಂಟ್ಸ್ ಇಲ್ಲ, ಜಸ್ಟ್ ಒಂದು ಗಿಟಾರ್ ಪ್ಲಕಿಂಗ್ ಇರುತ್ತೆ ಅಷ್ಟೇನೆ. ಅದರಲ್ಲಿ ಕಾರ್ಡ್ಸ್ ಆಗಿರ್ಲಿ, ಒಂದು ಬೇಸ್ ಗಿಟಾರ್ ಕಾರ್ಡ್ಸ್, ನಾರ್ಮಲ್ ನಮ್ಮ ಪಿಯಾನೋ ಕಾರ್ಡ್ಸ್ ಆಗಿರ್ಲಿ, ಆ ಥರದ್ದೇನು ನಾವು ಅರೇಂಜ್ಮೆಂಟ್ಸ್ ಮಾಡದೆ ತುಂಬಾ ವೆರಿ ಸಿಂಪಲ್ ಆಗಿ ಹಂಗೆ ಇಟ್ವಿ. ಯಾಕಂದ್ರೆ ಲಿರಿಕಲಿ ತುಂಬಾ ನಾಟತ್ತೆ ಅದು, ಜನಗಳನ್ನ ಹಾಂಟ್ ಮಾಡುತ್ತೆ. ಸೆಕೆಂಡ್ ಹಾಫ್ ಅಂತೂ ತುಂಬಾ ಹಾಂಟ್ ಮಾಡುತ್ತೆ ಅದು. ಅಂಡ್ ಎಸ್ಪೆಷಲಿ ಆ ಬಿಟ್ಟಿಗೆ ಇವರ ಪರ್ಫಾರ್ಮೆನ್ಸ್ ಅಂತೂ ತುಂಬಾನೇ ಚೆನ್ನಾಗಿತ್ತು. ಅದು ಆಕ್ಚುಲಿ ನೈಟ್ ಶೂಟ್ ನಾನು ಹೋಗಿದ್ದೆ ಅವತ್ತಿನ ದಿನ shoot almost market police station ಮೇಲೆ ಎರಡು ಗಂಟೆಗೆ ಎರಡು ಎರಡೂವರೆಗೆ ಮಾಡ್ತಿದ್ವಿ. Because ನಮ್ಗೆ ಅಲ್ಲಿ ಆ ಒಂದು ಸಿಚುಯೇಷನ್ ಅಲ್ಲಿ ತುಂಬಾ ಖಾಲಿ ರೋಡ್ ಬೇಕಾಗಿತ್ತು ನಮ್ಗೆ. ತುಂಬಾ ಹೆವಿ ಟ್ರಾಫಿಕ್ ಇರುವಂತಹ ರೋಡಲ್ಲೇ ನಾವು ಖಾಲಿ ವೇಟ್ ಮಾಡಿ ಅದು ತುಂಬಾ ಅಂದ್ರೆ ಆಸ್ ಎ ಅವರು ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೂ ಅಷ್ಟೇ, ನಮ್ಮ ಡಿ ಒ ಪಿ ಅವ್ರಿಗೂ ಅಷ್ಟೇ, ಇಡೀ ತಂಡಕ್ಕೆ ಆರ್ಟಿಸ್ಟ್ಗಳಿಗೂ ಅದೊಂದು ಚಾಲೆಂಜಿಂಗ್ ಆಗಿತ್ತು. ಅದನ್ನ ನೋಡೋದಕ್ಕೂ ನನಗೂ ಬಹಳ ಖುಷಿ ಆಗಿತ್ತು. ಸೊ ಎಲ್ಲೂ ಅನ್ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ನನಗೆ ಎಲ್ಲೂ ಇಲ್ಲ. I am very much satisfied with visuals as well as my work.
Shashank sir, Darshan sir ಇರ್ಲಿ, ಧ್ರುವ ಧ್ರುವ ಸರ್ ಇರ್ಲಿ, ಪುನೀತ್ ಸರ್ ಇರ್ಲಿ, ಯಾರೇ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳು, ಅವ್ರು ಎಷ್ಟೇ ದೊಡ್ಡ ಸೂಪರ್ ಸ್ಟಾರ್ ಆದ್ರೂ ಪ್ರತಿ ಸಿನಿಮಾಗಳಲ್ಲೂ ನೀವು ಒಂದು ಹಾಡು ಹಾಡಿರ್ತೀರಿ, ಆ ಸಿನಿಮಾನೇ ಆ ಸಿನಿಮಾಗ ಒಂದು ಪ್ಲಸ್ ಅಥವಾ ಮೈಲ್ ಸ್ಟೋನ್ ಅನ್ನೋ ತರದಲ್ಲಿ ಇರುತ್ತೆ. ಆ, ಆನೆ ಬಲ ಅಥವಾ ಶಕ್ತಿ ಅಂತಂದ್ರೆ ನಿಮ್ಮ ಇಂಟ್ರೊಡಕ್ಷನ್ ಹಾಡು. ಸೊ ಅದೇ ತರ ನಿಮ್ ಬ್ರದರ್ಗೆ ಈ ಸಿನಿಮಾದಲ್ಲಿ ಆ ಥರದ್ದು ಏನಾದ್ರು ಸಾಂಗ್ ಟ್ರಿಬ್ಯೂಟ್ ಕೊಟ್ಟಿದ್ದೀರಾ ನಿಮ್ಮ ಕಂಠದಿಂದ? ಆ ಹಾಡನ್ನ ಎರಡ್ ಸಾಲ ಹಾಡ ಹಾಡ್ಬೋದಾ?
ಅವ್ರು ಆಕ್ಚುಲಿ ನೋಡಿ, ಎಲ್ಲ ಪ್ರತಿಯೊಂದು ಸಿನಿಮಾದಲ್ಲೂ ಒಂದು ಎರಡ್ ಸಾವಿರದ ಒಂಬೈನೂರು ಚಿಲ್ಲರೆ ಆಯ್ತು ಇವಾಗ ಸಾಂಗ್ಸ್. ಅಷ್ಟು ಎಲ್ಲ ಇಂಟ್ರಡಕ್ಷನ್ ಹಾಡ್ಕೊಂಡ್ಬಂದು ನಮ್ಮ ಬ್ರದರೇ ನನ್ ಟೈಟಲ್ ಸಾಂಗ್ ಕೊಡ್ಲಿಲ್ಲ ಕೊಡ್ಲಿಲ್ಲ
ಕೊಡ್ಲಿಲ್ಲ ಅಲ್ಲ,
ಅಲ್ಲ, ನೀವೇ ಮ್ಯೂಸಿಕ್ ಡೈರೆಕ್ಟರ್ ಅಲ್ಲ?
Just kidding. ಏನಂದ್ರೆ ನಾವೇ ಮುಂಚೆನೆ ಪ್ಲಾನ್ ಮಾಡ್ಕೊಂಡಿದ್ವಿ ಇದನ್ನ ಚಂದನ್ ಶೆಟ್ಟಿನೇ ಹಾಡ್ಬೇಕು ಅಂತ. ನನ್ ನನ್ ನಾನ್ ಹಾಡಿರೋ ಹಾಡು ತುಂಬಾನೇ ನನ್ಗೆ ಇಷ್ಟ ಇದೆ.
ಓಕೆ
ಅಂದ್ರೆ ಆಗೋಯ್ತು ಅದಲು ಬದಲು ಗಾಳಿಪಟಗಳು. ಯೂಶುವಲ್ ಆಗಿ ಹಾರ್ಟ್ಸ್ ಎಕ್ಸ್ಚೇಂಜ್ ಆಗುತ್ತೆ ಒಂದು ಲವ್ ಅನ್ನೋದು ಏನ್ ಸ್ಟಾರ್ಟ್ ಆದಾಗ, ಇಲ್ಲಿ ಗಾಳಿಪಟ ಅದಲು ಬದಲಾಗುತ್ತೆ.
ಓಕೆ
ಅದೊಂದು ಅಂದ್ರೆ ಲಿರಿಕಲಿ ಆಗ್ಲಿ, ನನ್ನ ನಾನು ಕಂಪೋಸ್ ಮಾಡಿದಾಗ ನನ್ನ ಹಾಡಿದ್ ಏನಾಗುತ್ತೆ, ಯೂಶುವಲ್ ಆಗಿ ಏನಾಗುತ್ತೆ ಅಂದ್ರೆ ನಾನು ಕಂಪೋಸ್ ಮಾಡ್ಬೇಕಾದ್ರೆ ನಾನ್ ಹಾಡ್ತು ಅಂದ್ರೆ ಎಲ್ಲ ಹಾಡು ನಾನೇ ಹಾಡ್ಬೇಕು ಅಂತ ಎಲ್ರಿಗೂ ಅನ್ಸುತ್ತೆ. ಅದೊಂದು ಕೆಟ್ಟ ಚಟ, ನಾನ್ ಹಾಡ್ಕೊಂಡ್ರೆ ಅದ್ ಬೇರೆಯವ್ರಿಗೆ ಎಲ್ಲದೂ ಚೆನ್ನಾಗಿ ಕೇಳಿಸ್ತಾ ಇರುತ್ತೆ.
ಓಕೆ
ಏ, ಇದನ್ನು ನೀವು ಹಾಡಿ, ಇದನ್ನು ನೀವು ಹಾಡಿ ಅಂದಾಗ ಆತರ ಆಗ್ಬಾರ್ದು ಅಂತಾನೆ ಈ ಸತಿ ನಾನೇ ಫಸ್ಟೇ ಫಿಕ್ಸ್ ಆಗಿದ್ದೆ. ಈ ಸಾಂಗ್ ನ ನಾ ಮಾತ್ರ ನಾನು ಹಾಡ್ತೀನಿ, ಮಿಕ್ಕಿದ್ದು ಆಕ್ಚುಲಿ ಅದನ್ನು ಬೇರೆಯವ್ರ ಕೈಲಿ ಹಾಡ್ಸೋಣ ಅಂತಾನೆ ಇದ್ದಿದ್ದು. ಬಟ್ ನಮ್ಮ ಅಣ್ಣಯ್ಯ ಬಿಡ್ಲಿಲ್ಲ ಅಷ್ಟೇ. ಆ, ಅದನ್ನ ಇಲ್ಲ ನೀವೇ ಹಾಡ್ಬೇಕು ಅಂದ್ಬಿಟ್ಟು ಹಾಡ್ಸಿದ್ದು. ಬಟ್ ಎಲ್ಲದನ್ನು ನಾನ್ ನನ್ ಪರ್ಸನಲಿ ಫೇವ್ರೇಟ್ ನನ್ಗೆ ಅದನ್ನ ಹಾಡಿದ್ದು.
ಇಲ್ಲ, ನಾವು ಸ್ಟಾರ್ಟಿಂಗ್ ಐದಕ್ಕೆ ಐದ್ ಸಾಂಗುನು ಇವ್ರು ಆಡ್ಬಿಡ್ಲಿ ಅಂತಾನೆ ಫಿಕ್ಸ್ ಆಗ್ಬಿಟ್ಟಿದ್ವಿ.
ಅದೇ ಹೇಳಿದ್ರಿ.
ಅದಾಗಿದ್ದಲ್ಲಿ ಅದು ಇವ್ರು ಹೇಳ್ತಾರೆ ಹಂಗಾಗಲ್ಲ, ಅದು ಹಂಗ್ ಮಾಡ್ಕೊ, ಇಲ್ಲ ಒಂದ್ಸತಿ ಇವ್ರು ರಫ್ ಟ್ರ್ಯಾಕ್ ಏನಂತ ಕೊಡ್ತಾರೆ, ಅದ್ ಇವ್ರ ವಾಯ್ಸ್ ಇದ್ಮೇಲೆ ನಾವ್ ಇನ್ನೊಬ್ರನ್ನ ಇಮ್ಯಾಜಿನ್ ಮಾಡಕ್ಕೆ ಆಗಲ್ಲ, ಯಾಕಂದ್ರೆ ನಿಮ್ಗೆ ಗೊತ್ತು ಅವ್ರು ಎಂತ ದೊಡ್ಡ ಸಿಂಗರು ಅಂತ. ಸೊ ಆಮೇಲೆ ಇಂಟ್ರಡಕ್ಷನ್ ಬಂದ್ಬಿಟ್ಟು ನೀವೇ ಆಡಿ ಅಂತಾನೆ ನಾವೆಲ್ಲ ಫಿಕ್ಸ್ ಆಗಿದ್ವಿ. ಆಮೇಲೆ ಇಲ್ಲ ಒಂದ್ ಚೇಂಜ್ ಮಾಡೋಣ ಅಣ್ಣ ನೀನ್
ನನ್ಗೆ ಇನ್ನೊಂದೇನಂದ್ರೆ ಚಂದನ್ ಚಂದನ್ ಮ್ಯಾಚ್ ಆಗ್ಲಿ ಅಂತ ಇಲ್ಲಿ.
ಹಾ ಹಾಗೆ.